ಚಳಿಗಾಲದಲ್ಲಿ ಕೂಡ ದಾಸವಾಳ ಗಿಡಗಳಲ್ಲಿ ಪ್ರತಿನಿತ್ಯ ಹೂಗಳನ್ನು ಪಡ್ಕೊಳ್ಬೇಕು ಅಂತಂದರೆ ಕೆಲವೊಂದು ಫರ್ಟಿಲೈಸರ್ಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ಕೆಲವೊಂದು ಕೇರ್ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕಾಗತ್ತೆ. ಯಾವ ರೀತಿ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು, ಹಾಗೆ ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ತುಂಬ ಸುಲಭವಾಗಿ ಮನೆಯಲ್ಲೇ ಯಾವ ರೀತಿ ತಯಾರು ಮಾಡ್ಕೊಳ್ಳೋದು, ಹಾಗೆ ಆ ಲಿಕ್ವಿಡ್ ಫರ್ಟಿಲೈಸರ್ಗಳಿಂದ ಗಿಡಗಳಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಯಾವ್ಯಾವ ಇಂಗ್ರೀಡಿಯೆಂಟಿಂದ ಯಾವ ರೀತಿ ಹೆಲ್ಪ್ ಆಗುತ್ತೆ ಅನ್ನೋದನ್ನೆಲ್ಲ ಡೀಟೇಲ್ಡಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನನ್ನ ದಾಸವಾಳ ಗಿಡಗಳಲ್ಲಿ ನೋಡಿ ಈ ರೀತಿ ಹೂವಾಗಿದೆ, ತುಂಬ ಚೆನ್ನಾಗಿ ಹೂವಾಗ್ತಾಯಿತ್ತು. ಆದರೆ ಮಂಗಗಳು ತುಂಬಾ ಹಾವಳಿ ಮಾಡಿಬಿಟ್ಟು ಗಿಡಗಳನ್ನೆಲ್ಲ ಹಾಳು ಮಾಡಿಬಿಟ್ಟಿವೆ. ಅದು ಹೇಗಿದೆ ಅಂತ ಕೂಡ ತೋರಿಸ್ತೀನಿ. ಎಷ್ಟು ಚೆನ್ನಾಗಿರುವಂಥ ಗಿಡನ ಯಾವ ರೀತಿ ಮಾಡಿದೆ ಈಗ ಅಂತ ಕೂಡ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಬೇಸರ ಆಗುತ್ತೆ ನಾವು ಬೆಳೆಸಿರುವಂಥ ಗಿಡನ ಯಾವುದಾದ್ರೂ ಪ್ರಾಣಿ ಬಂದುಬಿಟ್ಟು ಈ ರೀತಿ ಹಾಳು ಮಾಡಿಬಿಟ್ರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಗಿಡಗಳೆಲ್ಲ ಅಂತ. ಈ ಫರ್ಟಿಲೈಸರ್ನ ನಾವು ರೆಡಿ ಮಾಡೋಕ್ಕಿಂತ ಮೊದಲು ನೋಡಿ ಗಿಡಗಳನ್ನು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಕೆಲವೊಂದು ಗಿಡಗಳಲ್ಲಿ ಅಷ್ಟೊಂದು ಗ್ರೋತ್ ಇರಲ್ಲ. ನಾವು ಪ್ರೂನಿಂಗ್ ಮಾಡಬೇಕಿದ್ರೆ ಈ ರೀತಿ ಪ್ರೂನಿಂಗ್ನ ಮಾಡ್ಕೋಬೇಕಾಗತ್ತೆ. 2ರಿಂದ 3 ಎಲೆನ ಮೇಲ್ಗಡೆ ಟಿಪ್ಪಯಿಂದ ಕೆಳಗಡೆ ಕಟ್ ಮಾಡಿದ್ರೆ ಸಾಫ್ಟ್ ಪ್ರೂನಿಂಗ್ ಅಂತ ಹೇಳ್ತೀವಿ. ಈ ಪ್ರೂನಿಂಗ್ನ ನಾವು ಎನಿ ಟೈಮ್ ಮಾಡ್ಕೋಬೋದು. ಚಳಿಗಾಲ, ಬೇಸಿಗೆ, ಮಳೆಗಾಲ ಯಾವ ಟೈಮ್ನಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು. ಈ ರೀತಿ ಪ್ರೂನಿಂಗ್ನ ಮಾಡೋದ್ರಿಂದ ಗಿಡಗಳಲ್ಲಿ ಹೊಸ ಚಿಗುರುಗಳು ಬರ್ತಾ ಇರುತ್ತೆ. ದಾಸವಾಳ ಗಿಡಗಳಲ್ಲೆಲ್ಲ ಟಿಪ್ನಲ್ಲೇ ಮೇಲ್ಗಡೆ ಚಿಗುರು ಎಷ್ಟು ಜಾಸ್ತಿ ಬರುತ್ತೋ ಅಲ್ಲೇ ಮೊಗ್ಗು ಬರೋದು. ಅದಕ್ಕೆ ನಾವು ಆದಷ್ಟು ಜಾಸ್ತಿ ಬ್ರ್ಯಾಂಚಸ್ಗಳು ಗಿಡಗಳಲ್ಲಿ ಇದ್ದ ಹಾಗೆ ಜಾಸ್ತಿ ಹೂಗಳನ್ನು ಪಡ್ಕೊಳ್ಬೋದು. ಚಳಿಗಾಲ ಅಂತ ಬಿಟ್ಟು ನಾವು ಪ್ರೂನಿಂಗ್ ಮಾಡದೇ ಇದ್ದರೆ ಜಾಸ್ತಿ ಚಿಗುರುಗಳು ಬರಲ್ಲ, ಹೂ ಕೂಡ ಸಿಗಲ್ಲ. ಈ ಚಳಿಗಾಲದಲ್ಲಿ ಕೂಡ ನಾವು ಈ ಸಾಫ್ಟ್ ಪ್ರೂನಿಂಗನ್ನು ಮಾಡ್ಕೊಳ್ಬೋದು. ಹಾರ್ಡ್ ಪ್ರೂನಿಂಗ್ ಮಾಡ್ತೀವಿ ಅಂತಾದರೆ ಆದಷ್ಟು ಜೂನ್ದಲ್ಲಿ ಮಾಡೋದು ಬೆಸ್ಟು. ಬೇಸಿಗೆನಲ್ಲಿ ಮಾಡ್ಕೊಂಡ್ಬಿಟ್ವಿ ಅಂತಂದರೆ, ಫೆಬ್ರವರಿನಲ್ಲಿ ಮಾಡ್ಕೊಂಡ್ವಿ ಅಂತಂದರೆ ಈ ಹೈಬ್ರಿಡ್ ದಾಸವಾಳಗಳೆಲ್ಲ ಚಿಗುರೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ಬೇಸಿಗೆನಲ್ಲಿ ದಾಸವಾಳಗಳು ತುಂಬ ಚೆನ್ನಾಗಿ ಹೂ ಬಿಡೋದ್ರಿಂದ ಆ ಟೈಮ್ನಲ್ಲಿ ಹೂವೇ ಇರಲ್ಲ, ಸ್ವಲ್ಪ ಚಿಗುರ್ತಾ ಅಷ್ಟೇ ಇರುತ್ತೆ. ಅದಕ್ಕೆ ನಾವು ಸೆಮಿ ಪ್ರೂನಿಂಗ್ ಅಂದರೆ ಹಾರ್ಡ್ ಪ್ರೂನಿಂಗ್ ಮತ್ತು ಸಾಫ್ಟ್ ಪ್ರೂನಿಂಗ್ ಮಧ್ಯೆ ಸ್ವಲ್ಪ ಜಾಸ್ತಿ ಕಟ್ ಮಾಡಿ ಸೆಮಿ ಪ್ರೂನಿಂಗ್ ಅಂತ ಮಾಡ್ಕೊಳ್ಬೋದು. ಆಗ ಕೂಡ ತುಂಬ ಚೆನ್ನಾಗಿ ಬೇಸಿಗೆನಲ್ಲಿ ಹೂಗಳನ್ನು ಪಡ್ಕೊಳ್ಬೋದು. ನೋಡಿ, ಹೂವಾಗಿ ಮುಗ್ದಿರೋವಂಥ ಈ ರೀತಿ ಕಡ್ಡಿಗಳೆಲ್ಲ ಇರುತ್ತಲ್ಲ, ಇವುಗಳನ್ನು ಕಟ್ ಮಾಡಿಕೊಂಡ್ರೆ ನೋಟ್ಸಲ್ಲೆಲ್ಲ ತುಂಬ ಜಾಸ್ತಿ ಚಿಗುರುಗಳು ಬಂದು ಜಾಸ್ತಿ ಹೂಗಳನ್ನು ನಾವು ಪಡ್ಕೊಳ್ಬೋದು. ನೋಡಿ, ಈ ಗಿಡಗಳನ್ನೆಲ್ಲ ನಾನು ಅದೇ ರೀತಿ ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ನ ರೆಡಿ ಮಾಡಿ ಹಾಕ್ಕೊಳ್ತೀನಿ. ಲಿಕ್ವಿಡ್ ಫರ್ಟಿಲೈಸರ್ನ ಮಾಡೋದಕ್ಕೆ ನಾನು 1 ಲೀಟ್ರ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ನಾನು ಒಂದು ರಾತ್ರಿ ಈ ಈರುಳ್ಳಿ ಸಿಪ್ಪೆನ ಇದರಲ್ಲಿ ನೆನೆಸ್ಬಿಟ್ಟು ಇಟ್ಕೊಳ್ತೀನಿ. ಅವತ್ತೇ ನಮಗೆ ಫರ್ಟಿಲೈಸರ್ನ ರೆಡಿ ಮಾಡ್ಕೋಬೇಕು ಅಂತಂದರೆ ಬಿಸಿ ನೀರನ್ನು ತೊಗೊಂಡು ಒಂದೆರಡು ಗಂಟೆಗಳ ಕಾಲ ಈ ಈರುಳ್ಳಿ ಸಿಪ್ಪೆನ ಅದರಲ್ಲಿ ನೆನೆಸ್ಕೊಂಡ್ರೆ ಇದರಲ್ಲಿರುವಂಥ ಫರ್ಟಿಲೈಸರ್ ಅಂಶಗಳೆಲ್ಲ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಒಂದು ನೈಟ್ ಅಥವಾ 2 ನೈಟ್ಸ್ ಇಡ್ತೀರಾ ಅಂತಾದರೆ, ಟೈಮ್ ಇದೆ ಅಂತಾದರೆ ನಾವು ನಾರ್ಮಲ್ ವಾಟರ್ನ ತೊಗೊಳ್ಬೋದು. ಇಲ್ಲಾಂದರೆ ಬಿಸಿ ನೀರಿನಲ್ಲಿ ಇಟ್ಕೊಂಡ್ರೆ 2 ಗಂಟೆ ಅಥವಾ 3 ಗಂಟೆ ಬಿಟ್ಕೊಂಡ್ರೆ ಇದರಲ್ಲಿ ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆನಲ್ಲಿರುವಂಥ ಪೋಷಕಾಂಶಗಳೆಲ್ಲ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ನೋಡಿ, ನಾನು ಒಂದು ನೈಟ್ ಇದನ್ನು ಇಟ್ಕೊಂಡಿದ್ದೀನಿ. ತುಂಬ ದಿನಗಳ ಕಾಲ ಇದನ್ನು ಇಟ್ಕೊಳ್ಳೋದಕ್ಕೆ ಹೋದರೆ ಸ್ಮೆಲ್ ಆಗಿಬಿಡುತ್ತೆ. 1 ಅಥವಾ 2 ದಿನ ನಾವು ಇಟ್ಕೊಳ್ಬೋದು. 8ರಿಂದ 10 ಈರುಳ್ಳಿ ಸಿಪ್ಪೆನ ಸೋಲ್ದಿರುವಂಥದ್ದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಗಡ್ಡೆ ಬೆಳ್ಳುಳ್ಳಿನ ಸೋಲ್ದಿರುವಂಥ ಸಿಪ್ಪೆನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಬೆಳ್ಳುಳ್ಳಿ ಸಿಪ್ಪೆನಲ್ಲಿ ಕೂಡ NPK 3 ಅಂಶವೂ ಇರುತ್ತೆ, ಗಿಡಗಳಿಗೆ ಬೇಕಾದಂಥ ಪೋಷಕಾಂಶ ಇರುತ್ತೆ. ಹಾಗೆ ಇದನ್ನು ಹಾಕೋದ್ರಿಂದ ಗಿಡಗಳ ಬೇರುಗಳಲ್ಲಿ ಫಂಗಸ್ ಎಲ್ಲ ಆಗಲ್ಲ, ಬೇರುಗಳೆಲ್ಲ ಸದೃಢವಾಗಿ ಬೆಳೀತಾ ಹೋಗುತ್ತೆ. ಹಾಗೆ ಪೆಸ್ಟಿಸೈಡ್ ಕೂಡ ಆಗಿ ಇದು ವರ್ಕ್ ಮಾಡುತ್ತೆ. ಕೆಲವೊಂದು ಪೆಸ್ಟೆಲ್ಲ ಅಟ್ಯಾಕ್ ಆಗಲ್ಲ ಇದರ ಸ್ಮೆಲ್ಲಿಂದ. ಹಾಗೆ ಈರುಳ್ಳಿ ಸಿಪ್ಪಿನಲ್ಲಿ ಕೂಡ ತುಂಬಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಗಳಿಗೆ ಬೇಕಾಗಿರುವಂಥದ್ದು ಸಿಗುತ್ತೆ. ಜಿಂಕ್, ಬೋರಾನ್, ಮ್ಯಾಗ್ನೀಷಿಯಮ್ ಎಲ್ಲ ಇರುತ್ತೆ. ಹಾಗೆಯೇ ಗಿಡಗಳ ಬೆಳವಣಿಗೆಗೆ ಬೇಕಾದಂತಹ NPK 3 ಅಂಶವೂ ಇರುತ್ತೆ. ಇದರಲ್ಲಿ ಫಾಸ್ಫರಸ್ಸು ಇರುತ್ತೆ, ಸಲ್ಫರ್ ಕೂಡ ಇರುತ್ತೆ. ಈರುಳ್ಳಿ ಸಿಪ್ಪೆನ ನಾವು ಈ ರೀತಿ ಬಳಸ್ಕೊಳ್ಳೋದ್ರಿಂದ, ಈ ರೀತಿ ನೀರಿನಲ್ಲಿ ಹಾಕಿಬಿಟ್ಟು ನೆನೆಸಿ ಈ ನೀರನ್ನಷ್ಟೇ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಕೂಡ ಗಿಡಗಳ ಬೆಳವಣಿಗೆ ತುಂಬ ಚೆನ್ನಾಗಾಗತ್ತೆ. ಆಲ್ರೆಡಿ ನಾನು ನನ್ನ ವೀಡಿಯೋಗಳಲ್ಲಿ ತುಂಬಾ ಹೇಳಿದ್ದೀನಿ ಈರುಳ್ಳಿ ಸಿಪ್ಪೆ ಎಷ್ಟು ಗಿಡಗಳಿಗೆ ಇಂಪಾರ್ಟೆಂಟು ಅಂತ. ಮಣ್ಣನ್ನು ಕೂಡ ತುಂಬ ಚೆನ್ನಾಗಿ ಫಲವತ್ತಾಗಿ ಮಾಡುತ್ತೆ. ನೋಡಿ ಯಾವ ರೀತಿ ತನ್ನ ಅಂಶನೆಲ್ಲ ಈ ನೀರಿನಲ್ಲಿ ಬಿಟ್ಕೊಂಡಿದೆ ಅಂತ. ಈರುಳ್ಳಿ ಸಿಪ್ಪೆನ ಗಿಡಗಳಿಗೆ ಹಾಕೋದ್ರಿಂದ, ಇದರ ನೀರನ್ನ ಹಾಕೋದ್ರಿಂದ ಯಾವುದನ್ನು ಕೂಡ ಹಾಕ್ಬೋದು ನಾವು. ಸಿಪ್ಪೆನ ಕೂಡ ಡೈರೆಕ್ಟಾಗಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಲೇಟಾಗಿ ವರ್ಕ್ ಆಗುತ್ತೆ ನಾವು ಈ ರೀತಿ ಹಾಕೋದ್ರಿಂದ. ಲಿಕ್ವಿಡ್ ಫರ್ಟಿಲೈಸರ್ನ ಹಾಕೋದ್ರಿಂದ ಗಿಡಗಳಿಗೆ ಬೇಗನೆ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮಣ್ಣನ್ನು ತುಂಬಾ ಚೆನ್ನಾಗಿ ಫಲವತ್ತಾಗಿ ಮಾಡುತ್ತೆ. ಗ್ರೋತ್ ಇಲ್ಲದೇ ಇರುವಂತಹ ಗಿಡಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಕಾಣಿಸ್ಕೊಳ್ಳುತ್ತೆ. ತುಂಬಾ ಒಳ್ಳೆಯದು ಈರುಳ್ಳಿ ಸಿಪ್ಪೆಯ ಫರ್ಟಿಲೈಸರ್ ಇದು. ನೋಡಿ, ಈ ಫರ್ಟಿಲೈಸರ್ನ ನಾವು ಆಗಾಗ ಗಿಡಗಳಿಗೆ ಕೊಡ್ತಾ ಇದ್ದರೆ ಒಂದು 15 ದಿವಸಕ್ಕೊಮ್ಮೆ ನಾವು ಕೊಟ್ಕೊಂಡ್ರೂ ಏನೂ ಸಮಸ್ಯೆ ಆಗಲ್ಲ. ಇದ್ರ ಜೊತೆಗೇ ನಾನು ಇನ್ನೂ 3 ಇಂಗ್ರೀಡಿಯೆಂಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಲೀಟ್ರ್ ಆಗುವಷ್ಟು ಬಟರ್ ಮಿಲ್ಕ್ನ ತೊಗೊಂಡಿದ್ದೀನಿ. ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆನ ತಾಮ್ರದ ಚೊಂಬಿನಲ್ಲಿ ಹಾಕಿ 6 ದಿನ ಆಗಿದೆ. 6ರಿಂದ 7 ದಿನ ಆಗಿರುವಂತಹ ಬಟರ್ ಮಿಲ್ಕ್ನಲ್ಲಿ ತುಂಬಾ ಮೈಕ್ರೋ ಬ್ಯಾಕ್ಟೀರಿಯಾಗಳೆಲ್ಲ ಉತ್ಪತ್ತಿಯಾಗಿರುವಂತೆ. ಹಾಗೆ ಫ್ರೆಶ್ ಆಗಿರುವಂಥ ಮಜ್ಜಿಗೆನಲ್ಲಿ ಮೈಕ್ರೋ ಬ್ಯಾಕ್ಟೀರಿಯಾಗಳೆಲ್ಲ ಉತ್ಪತ್ತಿಯಾಗಲ್ಲ, ಅದ್ರ ಹಾಕೋದ್ರಿಂದ ಯೂಸ್ ಆಗಲ್ಲ. 5ರಿಂದ 6 ದಿವಸನಾದರೂ ಅಟ್ಲೀಸ್ಟ್ ಆಗಿರಬೇಕು. ಆ ರೀತಿ ಮಜ್ಜಿಗೆನ ನಾವು ಗಿಡಗಳಿಗೆ ಡೈಲ್ಯೂಟ್ ಮಾಡಿ ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹೂಗಳು ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಅದ್ರ ಜೊತೆಗೇ ಬಡ್ ಡ್ರಾಪ್ ಸಮಸ್ಯೆ ಕೂಡ ಇರಲ್ಲ, ಫಂಗಸ್ ಕೂಡ ಅಟ್ಯಾಕ್ ಆಗಲ್ಲ. ಹಾಗೆಯೇ ಗಿಡಗಳ ಮಣ್ಣಿರುತ್ತಲ್ಲ, ಅದು ಕೂಡ ಲೂಸಾಗಿರುತ್ತೆ, ಅಷ್ಟೊಂದು ಗಟ್ಟಿಯಾಗಿರಲ್ಲ.
ಇದರಲ್ಲಿ ಮಣ್ಣನ್ನು ಅಸಿಡಿಕ್ ಮಾಡುವಂಥ ಅಂಶ ಇರುತ್ತೆ. ಗುಲಾಬಿ ಗಿಡಗಳು ಹಾಗೆ ದಾಸವಾಳ ಗಿಡಗಳಿಗೆಲ್ಲ ಅಸಿಡಿಕ್ ಸಾಯಿಲ್ನ ಇಷ್ಟಪಡೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರೋದಕ್ಕೆ ಸಹಾಯ ಆಗುತ್ತೆ. ಬಟರ್ ಮಿಲ್ಕ್ನ ಕೂಡ ನಾನು ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ತುಂಬಾ ಸಲ ತೋರಿಸ್ಕೊಟ್ಟಿದ್ದೀನಿ, ಯಾವ್ಯಾವ ರೀತಿನೆಲ್ಲ ಬಳಸ್ಕೊಳ್ಬೋದು ಅಂತ. ಬೇಕಾದರೆ ಹೋಗಿ ವಿಡಿಯೋನಲ್ಲಿ ಚೆಕ್ ಮಾಡ್ಕೋಬೋದು. ತುಂಬಾ ಒಳ್ಳೆಯದು ಗಿಡಗಳಿಗೆ ಬಟರ್ ಮಿಲ್ಕು. ತಾಮ್ರದ ಚೆಂಬಿನಲ್ಲಿ ಬಟರ್ ಮಿಲ್ಕ್ನ ಹಾಕಿರೋದ್ರಿಂದ ಇದರಲ್ಲಿ ಕಾಪರ್ ಅಂಶ ಕೂಡ ಬಿಟ್ಕೊಂಡಿರುತ್ತೆ. ಕಾಪರ್ ಅಂಶದಿಂದ ಎಲೆಗಳಲ್ಲಿ ಕ್ಲೋರೋಫಿಲ್ನ ಜಾಸ್ತಿ ಮಾಡುವಂಥ ಶಕ್ತಿ ಹೆಚ್ಚಾಗುತ್ತೆ. ಇದರಿಂದ ಫೋಟೋಸಿಂಥಸಿಸ್ ಕ್ರಿಯೆ ಜಾಸ್ತಿಯಾಗಿ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಅಕ್ಕಿ ಮತ್ತು ಉದ್ದಿನ ಬೇಳೆನ ನೆನೆಸ್ಬಿಟ್ಟು ಅದನ್ನು ತೊಳ್ಕೊಂಡಿರೋವಂಥ ನೀರನ್ನು ತೊಗೊಂಡಿದ್ದೀನಿ. ಅದು ಕೂಡ 4 ದಿವಸ ಆಗಿದೆ. ಇದು ಜಾಸ್ತಿ ದಿವಸ ಆದಾಗೆ ಜಾಸ್ತಿ ಮೈಕ್ರೋ ಬ್ಯಾಕ್ಟೀರಿಯಾಗಳೆಲ್ಲ ಇದರಲ್ಲಿ ಉತ್ಪತ್ತಿ ಆಗುತ್ತೆ. ಇದನ್ನು ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಲ್ಲಿ ಕೂಡ ಹೆಲ್ದಿ ಬ್ಯಾಕ್ಟೀರಿಯಾಗಳೆಲ್ಲ ಉತ್ಪತ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಗಿಡಗಳು ತುಂಬ ಚೆನ್ನಾಗಾಗುತ್ತೆ. ಮಣ್ಣು ಕೂಡ ತುಂಬ ಚೆನ್ನಾಗಿ ಫಲವತ್ತತೆಯನ್ನು ಕಾಯ್ದುಕೊಳ್ಳುತ್ತೆ. ಇದನ್ನು ಕೂಡ 4ರಿಂದ 5 ದಿವಸ ಆಗಬೇಕು, ಆಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಲ್ಪ ಸಗಣಿನ ತೊಗೊಂಡಿದ್ದೀನಿ, ಒಂದೆರಡು ಮುಷ್ಟಿಯಾಗುವಷ್ಟು ಸಗಣಿನ ತೊಗೊಂಡಿದ್ದೀನಿ, ಒಣಗಿಸಿ ಇಟ್ಕೊಂಡಿದ್ದೀನಿ. ತುಂಬ ಹಳೇದಾಗಿರುವಂಥ ಸಗಣಿ. ಈ ಸಗಣಿನ ನಾವು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ನೈಟ್ರೋಜನ್ ಕೂಡ ಸಿಗುತ್ತೆ, ಹಾಗೆಯೇ ಬಡ್ರಾಪ್ ಸಮಸ್ಯೆ ಕೂಡ ಕಂಪ್ಲೀಟಾಗಿ ಸಾಲ್ವ್ ಆಗುತ್ತೆ. ಇದ್ರ ಜೊತೆಗೇ ನಾವು ತೊಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ನು ಸೇರಿಸ್ಕೊಂಡು ನಾನು ಡೈಲ್ಯೂಟ್ ಮಾಡ್ಕೊಳ್ತೀನಿ. ನೋಡಿ, ಈರುಳ್ಳಿ ಸಿಪ್ಪೆನೆಲ್ಲ ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ನೆಲದಲ್ಲಿರುವಂಥ ಗಿಡಗಳಿಗೆ ಹಾಕ್ಕೊಳ್ತೀನಿ. ಕಾಂಪೋಸ್ಟ್ ಕೂಡ ಆಗುತ್ತೆ, ಹಾಗೆ ಫಂಗಸ್ ಕೂಡ ಆಗಲ್ಲ. ಮಳೆಗಾಲದಲ್ಲಾದರೆ ನೆಲದಲ್ಲಿರುವಂಥ ಗಿಡಗಳಿಗೆ ಹಾಕ್ಕೊಳ್ತೀನಿ, ಬೇಸಿಗೆನಲ್ಲಾದರೆ ಪಾಟಲ್ಲಿರುವಂಥ ಗಿಡಗಳಿಗೆ ಕೂಡ ನಾವು ಹಾಕ್ಕೋಬೋದು, ಯಾವುದೇ ರೀತಿ ಫಂಗಸ್ ಎಲ್ಲ ಆಗಲ್ಲ. ಮಳೆಗಾಲದಲ್ಲಿ ಮಾತ್ರ ಪಾಟಲ್ಲಿರುವಂಥ ಗಿಡಗಳಿಗೆ ಈ ರೀತಿ ಸಿಪ್ಪೆಗಳನ್ನೆಲ್ಲ ಹಾಕಬಾರ್ದು. ಇದನ್ನೆಲ್ಲ ತೆಗೆದುಬಿಟ್ಟು ಇದ್ರ ಜೊತೆಗೇ ಡೈಲ್ಯೂಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 2 ಲೀಟ್ರ್ ಆಗುವಷ್ಟು ಈ ಕಾನ್ಸಂಟ್ರೇಟೆಡ್ ಲಿಕ್ವಿಡ್ ಫರ್ಟಿಲೈಸರ್ನ ನಾನು 10 ಲೀಟ್ರಾಗಿ ಕನ್ವರ್ಟ್ ಮಾಡ್ಕೊಳ್ತೀನಿ. 2 ಲೀಟ್ರಿಗೆ 10 ಲೀಟ್ರ್ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಡೈಲ್ಯೂಟ್ ಮಾಡಿಕೊಂಡು ಒಂದು ಗಿಡಕ್ಕೆ 200 ml ಆಗುವಷ್ಟು ಕೊಟ್ಕೊಳ್ತಾ ಇದ್ದೀನಿ. ಇದರಿಂದಾಗಿ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ಬಟರ್ ಮಿಲ್ಕ್ನ ನಾವು ಇದಕ್ಕೆ ಸೇರಿಸಿರ್ತೀವಲ್ವ, ಇದರಿಂದಾಗಿ ಎಲೆಗಳಲ್ಲಿ ಉಂಟಾಗುವಂತಹ ಲೀಪ್ ಕರ್ಲ್ ಕೂಡ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಫರ್ಟಿಲೈಸರ್. ನನ್ನ ಗಿಡಗಳಿಗೆ ವರ್ಕ್ ಆಗಿದೆ, ಅದಕ್ಕೇ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಗಿಡಗಳಿಗೆ ನಾವು ಯಾವುದೇ ಫರ್ಟಿಲೈಸರ್ನ ಕೊಡುವಾಗ ಮಣ್ಣನ್ನು ಈ ರೀತಿ ಲೂಸ್ ಮಾಡ್ಕೊಳ್ಬೇಕು. ಇದರಿಂದಾಗಿ ಗಿಡಗಳ ಬೇರುಗಳಿಗೆ ಕೂಡ ಆಕ್ಸಿಜನ್ ಸಪ್ಲೈ ಆಗುತ್ತೆ, ಗಿಡಗಳು ಚೆನ್ನಾಗಾಗುತ್ತೆ. ಹಾಗೆ ಫರ್ಟಿಲೈಸರ್ನ ಹೀರ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ. ಫರ್ಟಿಲೈಸರ್ನ ಕೊಡುವಾಗ ಮಣ್ಣು ಆದಷ್ಟು ಡ್ರೈ ಆಗಿರೋ ರೀತಿ ನೋಡ್ಕೋಬೇಕಾಗತ್ತೆ. ಇದರಿಂದಾಗಿ ಗಿಡಗಳು ಬೇಗ ಫರ್ಟಿಲೈಸರ್ನ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ನ ನಾವು ಆಗಾಗ ಕೊಡ್ತಾ ಇರಬೇಕು. 15 ಡೇಸ್ ಒನ್ಸ್ಗೆ ಕೊಡ್ಬೋದು.
ಹಾಗೆ ಕೌಡಂಗ್ ಕಾಂಪೋಸ್ಟ್ ಅಥವಾ ವರ್ಮಿ ಕಾಂಪೋಸ್ಟ್ ಈ ಥರದ್ದನ್ನೆಲ್ಲ ತಿಂಗಳಕ್ಕೊಮ್ಮೆನಾದರೂ ನಾವು ಕೊಡ್ತಾನೆ ಇರಬೇಕಾಗತ್ತೆ ಡ್ರೈ ಕಾಂಪೋಸ್ಟ್ನ. ಇದರಿಂದಾಗಿ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೆಲ್ದಿ ಗ್ರೋತ್ ಇರುತ್ತೆ, ಹಾಗೆ ಹೂ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ದಾಸವಾಳ ಗಿಡಗಳೆಲ್ಲ ತುಂಬ ಹೂವಾಗ್ತಾ ಇರೋದ್ರಿಂದ ಡ್ರೈ ಗೊಬ್ಬರಗಳನ್ನು ಕೂಡ ನಾವು ಒಂದು ತಿಂಗಳಕ್ಕೊಮ್ಮೆನಾದರೂ ಕೊಡ್ತಾನೆ ಇರಬೇಕಾಗತ್ತೆ. ನನ್ನ ಹತ್ರ ಇರುವಂತಹ ದಾಸವಾಳ ಗಿಡಗಳಲ್ಲಿ ತುಂಬ ದಾಸವಾಳ ಗಿಡಗಳನ್ನು ನಾನು ಕಟಿಂಗಿಂದ ಬೆಳೆಸಿದ್ದೀನಿ. ಕಟಿಂಗನ್ನು ಯಾವ ರೀತಿ ಹಾಕ್ಕೊಳ್ಳೋದು, ಆ ಚಿಕ್ಕ ಕಟಿಂಗಿಂದ ಬೆಳೆಸಿರುವಂಥ ದಾಸವಾಳ ಗಿಡನ ಯಾವ ರೀತಿ ಕೇರ್ ಮಾಡಬೇಕಾಗತ್ತೆ, ಅವುಗಳಿಗೆ ಯಾವ ರೀತಿ ಫರ್ಟಿಲೈಸರ್ನ ಕೊಡಬೇಕಾಗತ್ತೆ ಅನ್ನೋದನ್ನೆಲ್ಲ ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಎಂಡ್ ಕಾರ್ಡಲ್ಲಿ ಕೂಡ ಶೇರ್ ಮಾಡಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ದಾಸವಾಳಗಳಿಗೆ ಬೇಕಾದಂತಹ ತುಂಬಾ ಫರ್ಟಿಲೈಸರ್ಗಳನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಪಾಟ್ನ. ಅದಕ್ಕೆ ನಾನು 200 ml ಆಗುವಷ್ಟು ಈ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಕೊಳ್ತೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಈ ಫರ್ಟಿಲೈಸರ್ನಲ್ಲಿ ಗಿಡಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಕೂಡ ಸಿಗತ್ತೆ. ನೋಡಿ, ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೆಲ್ಲ ನಾವು ಕೊಟ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೋಬೇಕಾಗತ್ತೆ, ಎಷ್ಟು ಬೇಕು ಅಂತ. ಡ್ರೈನೇಜ್ ಹೋಲ್ ಮೂಲಕ ಎಲ್ಲ ನೀರು ಪಾಸಾಗುವಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ರೆ ಫರ್ಟಿಲೈಸರ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಅಷ್ಟೊಂದು ನೀರನ್ನೆಲ್ಲ ನಾವು ಹಾಕ್ಕೊಳ್ಬಾರ್ದು ಈ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಟಾಗ. ನೋಡಿ ಫ್ರೆಂಡ್ಸ್, ನನ್ನ ಗಿಡಗಳೆಲ್ಲ ಯಾವ ರೀತಿ ಹೆಲ್ದಿಯಾಗಿ ಗ್ರೋ ಆಗಿತ್ತು ಅಂತ. ಆದರೆ ಮಂಗಗಳು ಬಂದು ಎಲ್ಲ ಗಿಡನೂ ಈ ರೀತಿ ತಿನ್ಕೊಂಡು ಹೋಗ್ಬಿಟ್ಟಿವೆ. ಫರ್ಟಿಲೈಸರ್ ಕೊಟ್ಟಿರೋದ್ರಿಂದ ಮೇಲ್ಗಡೆ ಟಿಪ್ಪಲ್ಲಷ್ಟೇ ಎಲೆಗಳಿದ್ದರೂ ಕೂಡ ಅಲ್ಲಿ ಕೂಡ ಮೊಗ್ಗುಗಳು ಬಂದಿದೆ. ನೀವೇ ನೋಡ್ಬೋದು ಈ ಫರ್ಟಿಲೈಸರ್ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತ. ನೋಡಿ, ಎಲೆಗಳೇ ಇಲ್ಲ, ಮಂಗಗಳೆಲ್ಲ ತುಂಬಾ ಬೋಳಿಸ್ಬಿಟ್ಟಿವೆ. ಆದರೂ ಕೂಡ ಮೊಗ್ಗುಗಳು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ದಾಸವಾಳ ಗಿಡಗಳಿಗೆ ನಾವು ಆಗಾಗ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇದ್ದರೂ ಕೂಡ ಸೂರ್ಯನ ಬಿಸಿಲು ಕೂಡ ಅಷ್ಟೇ ಇಂಪಾರ್ಟೆಂಟು. 6ರಿಂದ 7 ಗಂಟೆಗಳ ಕಾಲ ಸೂರ್ಯನ ಬಿಸಿಲಿರುವಂತಹ ಜಾಗಗಳಲ್ಲಿ ದಾಸವಾಳ ಗಿಡಗಳು ಇತ್ತು ಅಂತಾದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾ ಇರುತ್ತೆ. ನೋಡಿ, ಈ ಗಿಡ ಕೂಡ ಮಂಗ ತಿಂದು 8 ದಿವಸ ಆಗಿದೆ. ಈಗಾಗಲೇ ಇದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಸ್ವಲ್ಪ ಎಲೆ ಇತ್ತಲ್ವ, ಅಲ್ಲೇ ಮೊಗ್ಗು ಬರ್ತಾ ಇದೆ ಟಿಪ್ಪಲ್ಲೆಲ್ಲ. ನೀವೇ ನೋಡ್ಬೋದು ಈ ಫರ್ಟಿಲೈಸರ್ ಎಷ್ಟು ವರ್ಕ್ ಮಾಡಿದೆ ಅಂತ. ಇದು ತುಂಬ ಚಿಕ್ಕ ಗಿಡಗಳನ್ನು ಕೂಡ ಬಿಟ್ಟಿಲ್ಲ ಅವರು, ತಿನ್ಕೊಂಡೇ ಹೋಗಿದೆ. ಇವುಗಳಿಗೆ ಕೂಡ ನಾನು ಕೆಲವೊಂದು ಫರ್ಟಿಲೈಸರ್ನ ಈಗ ಆಲ್ರೆಡಿ ಕೊಟ್ಕೊಂಡಿದ್ದೀನಿ, ಅದರಿಂದಾಗಿ ಮತ್ತೆ ಗ್ರೋತ್ ಕಾಣಿಸ್ತಾ ಇದೆ. ಈ ರೀತಿ ಆರ್ಗ್ಯಾನಿಕ್ ಆಗಿರುವಂತಹ ಫರ್ಟಿಲೈಸರ್ನ ನಾವು ಮನೆಯಲ್ಲೇ ಮಾಡಿ ಕೊಟ್ಕೊಳ್ಳೋದ್ರಿಂದ ಮಣ್ಣು ಕೂಡ ಹಾಳಾಗಲ್ಲ, ಗಿಡಗಳು ಕೂಡ ಹೆಲ್ದಿಯಾಗಿ ಗ್ರೋತ್ ಆಗ್ತಾ ಇರುತ್ತೆ. ಈ ಫರ್ಟಿಲೈಸರ್ನ ನಾವು ಗುಲಾಬಿ, ದಾಸವಾಳ, ಹೂ ಬಿಡುವಂತಹ ಎಲ್ಲ ಗಿಡಗಳು ಹಾಗೆ ತರಕಾರಿ ಗಿಡಗಳಿಗೆ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Happy gardening. Thank you for watching.